Happy birthday.
Gift gift.
ಕೈಗೆ ಹಾಕ್ಬಿಡ್ತೀನಿ.
56 ಆಗೈತೆ. Hi friends, welcome to our YouTube channel. ಇನ್ನೂ ಯಾರೆಲ್ಲ Sushmitha Vinay Kannada ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವತ್ತು ನನ್ನ birthday ವ್ಲಾಗ್ ಆಗಿರುತ್ತೆ. ತುಂಬ ಡಿಲೇನೇ ಆಯಿತು. ಜಾನ್ವರಿ 2 ನನ್ನ birthday ಆಗಿದ್ದು, ಬಟ್ ತುಂಬ ಲೇಟಾಗಿ ನಾನು ಅಪ್ಲೋಡ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ಯುಸಿ ಇರೋ ಕಾರಣ ನನಗೆ ಎಡಿಟಿಂಗ್ ಕೂಡ ಮಾಡೋಕ್ಕಾಗ್ತಿಲ್ಲ. ಬಟ್ ರೆಗ್ಯುಲರಾಗಿ ನಾನು ಏನೇನು ಅಟೆಂಡ್ ಮಾಡ್ತಾಯಿದ್ದೀನಿ ಪ್ರೋಗ್ರಾಮ್ಸ್ನೆಲ್ಲ ಮತ್ತು ನನ್ನ ಶೆಡ್ಯೂಲ್ಸ್ ಎಲ್ಲ ಹೇಗೇಗಿದೆ ಅನ್ನೋದನ್ನ ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಬಟ್ ನಿಮಗೆ ಸ್ವಲ್ಪ ಲೇಟಾಗಿ ಒಂದು ಅಂದರೆ ವೀಡಿಯೋಸ್ ಬರ್ಬೋದು. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಮೆಸೇಜ್ ಮಾಡ್ತಿದ್ದೀರಾ, ವ್ಲಾಗ್ ಮಾಡಿ, ಯಾಕೆ ನಿಲ್ಲಿಸಿದ್ದೀರಾ, ವ್ಲಾಗ್ ಮಾಡಿ ಅಂತ. ಸೊ ಖಂಡಿತ ನಾನು ವ್ಲಾಗ್ನ ಮಾಡೇ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ನೆಕ್ಸ್ಟ್ ಇದು ಮಿಡ್ ನೈಟಲ್ಲಿ ವಿನಯ್ ನನ್ನ ಅಂದರೆ ಹೇಳಿ birthdayನ ಮಿಡ್ ನೈಟಲ್ಲಿ ನೀನು ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ರೆಡಿ ಮಾಡಿದರು. ಇದೊಂದು ಮೇಘ ಮತ್ತು ವಿನಯ್ ಮಾಡಿದಂತಹ ಥೀಮ್ ಇದು. ಸೊ ತುಂಬ ನಂಗೆ ಇಷ್ಟ ಆಯಿತು. ನಾನು 10, 10:30ವರೆಗೂ ನನಗೇನು ಅಷ್ಟು ಗೊತ್ತಾಗಿಲ್ಲ ಇವ್ರು ಈ ಥರ ಪ್ಲ್ಯಾನ್ ಮಾಡಿದ್ದಾರೆ ಅಂತ. ನಂಗೊಂದು 10:30 11 ಗಂಟೆ ಆದಮೇಲೆ ಗೊತ್ತಾಯಿತು, ಓ ಇವ್ರು ಪ್ಲ್ಯಾನ್ ಮಾಡ್ಕೊಳ್ತಿದ್ದಾರೆ ಅಂತ. ಬಟ್ ವಿನಯ್ ನನಗೆ ಪ್ರತಿ ವರ್ಷ ಕೂಡ ಮಿಡ್ ನೈಟ್ ಸೆಲೆಬ್ರೇಷನ್ ಮಾಡಿಸ್ತಾರೆ. ಬಟ್ ಈ ಸಲ ಮೇಘ ಬಂದಿದ್ಲಲ್ಲ, ಸೊ ಅವಳೇನೋ ಸ್ವಲ್ಪ ಬಲೂನ್ಸ್ ಎಲ್ಲ ದಿಲೀಪ್ ಇದ್ದಾನಲ್ಲ ಅಂತ ಹೇಳಿ, ದಿಲೀಪ್ಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಈ ಥರ ಡೆಕೋರೇಟಾಗಿ ಮಾಡಿದ್ಲು. ನೆಕ್ಸ್ಟು ನನಗಂತೂ ತುಂಬಾ ಇಷ್ಟ ಆಯಿತು.
Happy birthday to you.
Happy birthday to you ಅಕ್ಕ, happy birthday to you.
Thank you.
Happy birthday ಮಾಡೋದಿಲ್ಲ ಅಮ್ಮಂಗೆ.
ಕೇಕ್ ತಿನ್ಬಾ ಮನೆ.
Happy birthday ಅಮ್ಮಂಗೆ.
ಬನ್ನಿ ಮೇಡಮ್ ನೀವು.
ನನಗಂತೂ 12 ಗಂಟೆ ಅಷ್ಟರಲ್ಲಿ ಆಲ್ಮೋಸ್ಟ್ ನಿದ್ದೆ ಬಂದಿರುತ್ತೆ. ಬಟ್ ಇಲ್ಲಿ ನಮ್ಮ ದಿಲೀಪ್ ಕೂಡ ಎದ್ದಿದ್ದ. ಸೊ ಅವನ ಖುಷಿಗೋಸ್ಕರ ನಾನು ಸೆಲೆಬ್ರೇಟ್ ಮಾಡ್ಬೇಕು ಅಂದ್ಕೊಂಡೆ. ಏನಕ್ಕಂದರೆ ಆಲ್ಮೋಸ್ಟ್ ಅವ್ನು ಪ್ರತಿದಿನ ಮಲ್ಕೊಂಡ್ಬಿಡ್ತಿದ್ದ. ಬಟ್ ಮೇಘನ ಅವನಿಗೆ ಹೇಳ್ತಿದ್ಲಂತೆ, ಅಮ್ಮನ birthday ಇದೆ, ಕೇಕ್ ಕಟ್ ಮಾಡ್ಸೋಣ, ಕೇಕ್ ಕಟ್ ಮಾಡ್ಸೋಣ ಅಂತ. ಅವನು ಕೇಕ್ ಆಸೆಗಾರು, ಅವನು ಎದ್ದಿದ್ದ ಅಂತ ನಂಗೆ ಅನಿಸುತ್ತೆ. ಅವ್ನಿಗೆ ಸಖತ್ ಇಷ್ಟ ಕೇಕ್, ಅದಕ್ಕೋಸ್ಕರ ತಿಂದ್ಬಿಟ್ಟು ಸೂಪರ್ ಸೂಪರ್ ಅಂತ ಹೇಳ್ತಾ ಇದ್ದ. ಮತ್ತು ಅವ್ರ ಚಿಕ್ಕಿನೂ ಅಷ್ಟೇ ಸಖತ್ ಎಂಜಾಯ್ ಮಾಡಿದ್ಲು ದಿಲೀಪ್ ಜೊತೆ ಎಲ್ಲ. ಅಲ್ಲಿ ಮೇಘನ ಕೂಡ ವೀಡಿಯೋ ಮತ್ತು ಫೋಟೋಗಳೆಲ್ಲ ಕ್ಲಿಕ್ ಮಾಡ್ತಿದ್ಲು. ನಂಗದು ಅಂದರೆ ಮೇಘನ ನಾನು ಕರಿತಾನೆ ಇದ್ದೆ ಪ್ರತಿ ವರ್ಷ ನ್ಯೂ ಇಯರ್ಗೆ ಕರಿತಿದ್ದೆ ಮನೆಗೆ, ಅವಳು ಬರ್ತಿರಲಿಲ್ಲ. ಸೊ ಹಾಗಾಗಿ ಅವಳು ಈ ಸಲ ಬಂದಿದ್ಲು, ಅಂದರೆ ನ್ಯೂ ಇಯರ್ ಡೇನೇ ಬಂದಿದ್ಲು, ಸಾಯಂಕಾಲದಂಗೆ. ನನಗೆ ಪ್ರತಿ ವರ್ಷ ಹೊಸ ವರ್ಷ ಮತ್ತು ಅದರ ಸೆಕೆಂಡ್ ಡೇನೇ ಬೀಳೋ birthday ಇರೋದ್ರಿಂದ ನನಗೇನು ಅಷ್ಟು ಡಿಫ್ರೆನ್ಸ್ ಗೊತ್ತಾಗಲ್ಲ. ಯಾಕಂದರೆ ಹೊಸ ವರ್ಷದ ದಿನವೂ ನಾವು ಹೊಸ ಬಟ್ಟೆ ಹಾಕ್ಕೊಳ್ತೀನಿ ಮತ್ತು birthday ದಿನವೂ ಹೊಸ ಬಟ್ಟೆ ಹಾಕ್ಕೊಳ್ತೀನಿ. ಸೊ ಹಾಗಾಗಿ ನಂಗೆ ಎರಡು ದಿನವೂ ಡಬಲ್ ಧಮಾಕ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಅಲ್ಲಿ ವಿನಯ್ ಗಿಫ್ಟ್ ಕೂಡ ತಂದಿದ್ರು ನನಗೆ. ಸೊ ಪ್ರತಿ ವರ್ಷ ನಾನು ಹೇಳಿದ್ದೀನಿ, ಒಂದೊಂದು ಅವರು ಜ್ಯುವೆಲ್ರಿನ ಪ್ರೆಸೆಂಟ್ ಮಾಡೇ ಮಾಡ್ತಾರೆ ನನ್ನ birthday ಅಂತ. ಒಂದು ವರ್ಷವೂ ಮಿಸ್ ಮಾಡಿಲ್ಲ. ನಂಗೆ ಅದು ತೋರಿಸ್ದಾಗಂತೂ ಸಖತ್ ಖುಷಿ ಆಯಿತು. ಯಾಕಂದರೆ ಅವ್ನು ಯಾವಾಗ ಪ್ಲ್ಯಾನ್ ಮಾಡಿದ್ದು ನಂಗೆ ಗೊತ್ತಿಲ್ಲ ಇದು. ಬಟ್ ಅದು ನಾನು ಅಂದ್ಕೊಂಡೆ ಮೋಸ್ಟ್ಲಿ ಒಂದು ಗಣಪತಿನೋ ಏನೋ ಅಂದ್ಕೊಂಡೆ. ಬಟ್ ಆಮೇಲೆ ಗೊತ್ತಾಯ್ತು ನಂಗೆ ಅದು ಒಂದು ರಿಂಗ್ ಅಂತ. ಸೊ ಸೀರಿಯಸ್ಲಿ ನಂಗೆ ಅದು ರಿಂಗ್ ಅಂತೂ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. Because ಬರ್ತಡೇಲಿ ಮಾತ್ರ ವಿನಯ್ ನನಗೆ ಡಿಸೈನು ತೋರಿಸ್ದೆ ತರುವಂಥ ಒಂದು ಜ್ಯುವೆಲ್ರಿ ಅಂದರೆ ಗಿಫ್ಟ್ ಅಂದರೆ ಜ್ಯುವೆಲ್ರಿನೇ. ಸೊ ಆಲ್ಮೋಸ್ಟ್ ಡಿಸೈನ್ ನನಗೇನು ಗೊತ್ತಿರಲ್ಲ. ಬಟ್ ಈ ಸಲನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದ್ದರು, ಅಂದರೆ ತುಂಬ ಚೆನ್ನಾಗಿ ತಂದಿದ್ರು ಅವರು. ಸೀರಿಯಸ್ಲಿ ನಂಗೆ ಇಷ್ಟ ಆಯಿತು. ಸೊ ವಿನಯ್ ನಾನು ಹೇಳ್ತಿರ್ತೀನಿ, ಅಂದರೆ ವೆಡ್ಡಿಂಗ್ ಆ್ಯನಿವರ್ಸರಿ ಮತ್ತು ಬರ್ತಡೇಲಿ ಅವ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ ನನಗೆ. ಒಂದು ಲಾಸ್ಟ್ ಟೈಮ್ ನನಗೆ ಒಂದು ಶಾರ್ಟ್ ಚೈನ್ನ ಬುಕ್ ಮಾಡಿ ಅಂದರೆ ತರಿಸಿದ್ದು. ಸೊ ಈ ಸಲ ಉಂಗುರ ಕೊಟ್ಟಿದ್ದ, ನಂಗೆ ಇಷ್ಟ ಆಯಿತು. ನೆಕ್ಸ್ಟು ಮೇಘ, ನಾನು, ವಿನಯ್ ಎಲ್ಲ ಕೆಲವೊಂದು ಸೆಲ್ಫೀಸ್ಗಳನ್ನ ತೊಗೊಂಡು ನೆಕ್ಸ್ಟು ನಾವು ಅದ್ರ ಬೆಳಗ್ಗೆ ಎದ್ದು ದೇವಸ್ಥಾನ ಕೂಡ ಹೋಗಿ ಅದಾದಮೇಲೆ ಮನೆಯಲ್ಲಿ ನಾಷ್ಟ ಊಟ ತಿಂಡಿ ಎಲ್ಲ ಮಾಡಿಕೊಂಡು ನಾವು ಸಾಯಂಕಾಲ ವಿನಯ್ ಹೋಟೆಲ್ಗೆ ಹೋಗೋಣ ಅಂತ ಅಂದರು. ಎಲ್ಲರೂ ಊಟಕ್ಕೆ ಹೋಗೋಣ ಆ ಥರ ಅಂತ ಎಲ್ಲ ಪ್ಲ್ಯಾನ್ ಮಾಡಿ ಅಲ್ಲಿಂದ ನಾವು ಹೊರಟ್ವಿ. ನೆಕ್ಸ್ಟು ವಿನಯ್ ನಮ್ಮನ್ನ ಒಂದು ಜೆಟ್ಲ್ಯಾಗ್ ಅನ್ನೋ ಒಂದು ರೆಸ್ಟೋರೆಂಟಿಗೆ ಕರ್ಕೊಬಂದರು. ಇದು ಬಾರ್ ಕೂಡ, ಅಂದರೆ ಪಬ್ ವಿತ್ ಬಾರ್ ಅಂತಲೇ ಹೇಳ್ಬೋದು. ಬಟ್ ನಾವು ಹೋಗೋರೆಲ್ಲ ಆ ಪಬ್ಗೆ ಹೋಗ್ತೀವಿ ಅಂತ ಹೇಳೋಕ್ಕಾಗಲ್ಲ. ನಂಗಲ್ಲಿ ಒಂದು ಫೋಟೋ ಶೂಟ್ ಮಾಡಿಸ್ಬೇಕು ಅಂತ ತುಂಬ ಆಸೆ ಇತ್ತು. ನಾನು ವಿನಯ್ಗೆ ಹೇಳ್ತಾನೆ ಇದ್ದೆ, ಅಂದರೆ ಮದುವೆಗೆ ಮುಂಚೆನೂ ನಾನು ಇಷ್ಟ ಇತ್ತು. ಬಟ್ ಇದೆಲ್ಲ ನೋಡಿದಾಗ ಬಟ್ ನನಗದು ವಿತೌಟ್ ಪಾರ್ಟ್ನರ್ ಅಲ್ಲಿಗೆ ಹೋಗಬಾರ್ದು ಅಂತ ನನಗೊಂದಿತ್ತು. ಬಟ್ ಇವಾಗ ನಂಗೆ ಮದುವೆ ಆಗಿದೆ, ಸೊ ಫ್ಯಾಮಿಲಿ ಇದೆ. ಸೊ ಇವಾಗ ನನ್ಗೆ ಅಲ್ಲಿ ಹೋದರೆ ಮತ್ತು ಅಲ್ಲಿ ಏನೂ ನಂಗೆ ಅದು ಅಭ್ಯಂತರ ಇಲ್ಲ. ಸೊ ಹೋಗೋದು ವಿನಯ್ ಜೊತೆ ಅಂತ ಹೇಳಿ ನಾನು ಹೇಳಿದ್ದೆ ವಿನಯ್ಗೆ, ನಂಗೆ ಅಲ್ಲಿ ಹೋಗಿ ಒಂದು ಫೋಟೋಶೂಟ್ ಮಾಡಬೇಕು ಅಂತ. Because ಅಲ್ಲಿ ತುಂಬಾ ಅಲ್ಲಿ ಸರೌಂಡಿಂಗ್ಸ್ ಅಂದರೆ ಗೊತ್ತಿರುತ್ತೆ, ಅಲ್ಲಿ ತುಂಬ ಹುಕ್ಕ ಇರುತ್ತೆ, ಪ್ಲಸ್ ಅದು ವಿತ್ ಬಾರ್ ಇರುತ್ತೆ. ಬಟ್ ಅವ್ರು ಹೇಗಾರು ಇರಲಿ, ನನಗಂತೂ ಒಂದು ಫೋಟೋಶೂಟ್ ಮಾಡಬೇಕು ಅನ್ನೋದು ಅಷ್ಟೇ ಇತ್ತು. ಸೊ ನಾವು ಅಲ್ಲೆಲ್ಲ ಸಖತ್ ಎಂಜಾಯ್ ಮಾಡಿ ಒಂದಷ್ಟು ಅಂದರೆ ಬರೀ ಪಿಜ್ಜಾ ಮತ್ತು ಪನ್ನೀರ್ ಟಿಕ್ಕ ಏನೋ ತೊಗೊಂಡು ನಾವಲ್ಲಿ ಫೋಟೋನ ತೊಗೊಂಡು ಬಂದ್ವಿ. ಮತ್ತು ಅದು ಆಪೋಸಿಟೇ ಒರಯನ್ ಮಾಲ್ ಇರೋದು, ಇದು ರಾಜಾಜಿನಗರಲ್ಲಿರುವಂಥ ಜೆಟ್ಲ್ಯಾಗ್ ಇದು. ಸಖತ್ ಖುಷಿ ಆಯಿತು. ಅಲ್ಲಿ ಹೋದ್ಮೇಲಂತೂ ಅಂದರೆ ತುಂಬ ಹೈಟಲ್ಲಿ ಕೂಡ ನಾವು ಅದನ್ನು ನೋಡ್ಬೋದು, ಆ ಸುತ್ತ ವಾತಾವರಣನ. ಅದರಲ್ಲೂ ನೈಟ್ ಹೋಗಿದ್ದು ನನಗೆ ತುಂಬಾ ಖುಷಿ ಆಯಿತು. ಇದೊಂಥರ ಒಳ್ಳೆ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಮೇಘನ ಕೂಡ ಬಂದಿದ್ಲು ನಮ್ಮ ಜೊತೆ. ಬಾ ಹಿಂಗೆ ಹೋಗ್ತಾ ಇದ್ದೀವಿ ಹೊರಗಡೆ ಅಂದಾಗ ನೀವು ಹೋಗಿ ಬನ್ನಿ ಅಂದ್ಲು. ಬಟ್ ಬಾ ಅಂತ ನಾವು ಹೋದಾಗ ನಾನು ಕೆಲವೊಂದು ಫೋಟೋಸ್ ವೀಡಿಯೋಸ್ ತೊಗೊಳ್ತಿದ್ವಿ. ಮತ್ತು ಮೆನು ಕೂಡ ನೋಡಿದೆ, ಅಲ್ಲಿ ನಾರ್ಮಲ್ ಮೆನು ಥರನೇ ಇರಲಿಲ್ಲ ಒಂದು ಕೂಡ.
ತುಂಬ ಎಲ್ಲ ಡಿಫ್ರೆಂಟ್ ಆಗಿತ್ತು. ಎಸ್ಪೆಷಲಿ ಅಲ್ಲಿ ಮೋಸ್ಟ್ಲಿ ಹುಕ್ಕ ಮತ್ತು ಡ್ರಿಂಕ್ಸ್ ಅಲ್ಲಿ ತುಂಬಾ ಫೇಮಸ್ಸು. ಅಲ್ಲಿ ಬಂದವರೆಲ್ಲ ಆಲ್ಮೋಸ್ಟ್ ಡ್ರಿಂಕ್ಸ್ ಮತ್ತು ಹುಕ್ಕಾಗಿ ಅವರೆಲ್ಲ ಪ್ರಿಫರ್ ಮಾಡ್ತಿದ್ರು ಅನಿಸುತ್ತೆ. ಸೀರಿಯಸ್ಲಿ ಅದನ್ನೆಲ್ಲ ನೋಡಿದಾಗ ನಮ್ಗೊಂಥರ ಅನಿಸ್ತಿತ್ತು ಅಲ್ಲಿ ಹೋದ್ಮೇಲೆ, ಅಯ್ಯೋ ಇದೇನಿದು ಬಾರ್ ಅಂದರೆ ಇಷ್ಟು ಹತ್ತಿರದಿಂದ ನಾವು ಅದು ಯಾವತ್ತೂ ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ. ಬಟ್ ಫಸ್ಟ್ ಟೈಮ್ ಅಲ್ವಾ ಅವತ್ತು ಬಾರ್ ಕೂಡ ಹೋಗಿ ನಾವು ಅದು ಎಕ್ಸ್ಪೀರಿಯನ್ಸ್ ಮಾಡಿದ್ದು. Because ಇಲ್ಲೆಲ್ಲ ಕೆಫೆಗೆ ಹೋಗ್ತಿರ್ತೀವಿ ನಾವು. ನಾನು ನಾರ್ಮಲ್ ಕೆಫೆ ಅಂದ್ಕೊಂಡಿದ್ದೆ, ಬಟ್ ವಿತ್ ಬಾರೆಲ್ಲ ಇದೆ ಅಂದಾಗ ಸ್ವಲ್ಪ ಅದು ನನಗೂ ಅನ್ಕಂಫರ್ಟಬಲ್ ಆಯಿತು. ಬಟ್ ಎನಿ how ನಾವೊಂದು ಅಲ್ಲಿ ಹಾಫ್ ಆನ್ ಅವರ್ ಮೇಲೆ ಇರಲಿಲ್ಲ. ಒಂದು ವೀಡಿಯೋ ಅಂದರೆ ಕೆಲವೊಂದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡ್ವಿ, ಮತ್ತು ಫೋಟೋನ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಮತ್ತು ಕೆಲವೊಂದು ಏನೇನು ತಿನ್ಬೇಕು ಅದನ್ನೆಲ್ಲ ತಿಂದು ನಾವು ಅಲ್ಲಿಂದ ಹೊರಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಸೀರಿಯಸ್ಲಿ ನೀವು ಯಾರಾದ್ರು ಜೆಟ್ಲಾಗ್ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಅಂದರೆ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿ, ತುಂಬ ಚೆನ್ನಾಗಿದೆ. ನನಗಂತೂ ಸೀರಿಯಸ್ಲಿ ಖುಷಿ ಆಯಿತು. ಮತ್ತು ಅಲ್ಲಿ ಕುತ್ಕೊಂಡಿರೋದಕ್ಕೇ ಸಖತ್ ಖುಷಿ ಆಗುತ್ತೆ. ಆ ಎನ್ವಿರಾನ್ಮೆಂಟ್ ನಮಗೆ ಅದು ಅಷ್ಟು ಕಂಫರ್ಟಬಲ್ ಸಿಗ್ಬೋದು. ಬಟ್ ಈ ಕುಡಿಯೋರಿಗೆ ಮತ್ತು ಹುಕ್ಕ ಹೊಡಿಯೋರಿಗೆ ಇರ್ತಾರೆ, ಬಟ್ ಅವ್ರಿಗಲ್ಲಿ ಹೋದರೆ ಅದು ಕಂಫರ್ಟಬಲ್ ಸಿಗುತ್ತೆ. ಬಟ್ ಅದು ನಾನು, ವಿನಯ್ ಮತ್ತು ಮೇಘ ಅಷ್ಟು ಕಂಫರ್ಟಬಲ್ ಇರಲಿಲ್ಲ ಅಲ್ಲಿ. Because ಸುತ್ತಮುತ್ತ ಎಲ್ಲ ಒಂದು ಹುಕ್ಕ ಹೊಡಿತಿದ್ರು ಮತ್ತು ಡ್ರಿಂಕ್ಸ್ ಎಲ್ಲ ಮಾಡ್ತಿದ್ರು ಅಂತ. ನೆಕ್ಸ್ಟ್ ಅಂದರೆ ನಮಗೆ ಇಷ್ಟ ಆಗಿದ್ದು ನಿಜವಾಗ್ಲೂ ಟೇಸ್ಟ್ ಚೆನ್ನಾಗಿತ್ತು. ಬಟ್ ಕ್ವಾಂಟಿಟಿ ನಮ್ಗೆ ಅಲ್ಲಿ ಕಡಿಮೆನೇ ಇರುತ್ತೆ. ಕ್ವಾಂಟಿಟಿ ಕೂಡ ನಮ್ಗೆ ಅಷ್ಟಿರಲ್ಲ. ಬಟ್ ಕಾಸ್ಟ್ ಅಂತೂ ತುಂಬ ಹೈ ಅಂತಲೇ ಹೇಳ್ಬೋದು. Because ಆ ಏರಿಯಾಗೆ ಅವರು ಅಷ್ಟು ಮಡಗಿದ್ದು ನನಗೇನು ಜಾಸ್ತಿ ಅಂತ ಅನಿಸ್ಲಿಲ್ಲ. Because ಆ ಏರಿಯಾಗೆ ನಾವು ಅಷ್ಟು ಕೊಡಲೇಬೇಕು, ಅಷ್ಟು ಒಂದು ಅವರು ಮಾಡಿರೋದಕ್ಕೆ. ಆಲ್ಮೋಸ್ಟ್ ಎಲ್ಲ ಒಂದು 500 600 ಮೇಲೇ. ನಾವೊಂದು ಪನ್ನೀರ್ ಟಿಕ್ಕಾ ತೊಗೊಳ್ತೀವಿ ಅಂದರೂ ಅಬೋವ್ 600 ಇರುತ್ತೆ. ಮತ್ತು ಒಂದು ಬ್ರೋಕೋಲಿ ಕೂಡ ತೊಗೊಂಡಿದ್ವಿ ನಾವು. ವಿನಯ್ ತಂದೂರಿ ಬ್ರೋಕೋಲಿ ತೊಗೊಂಡಿದ್ರು, ವಿನಯ್ಗೆ ಅದು ಇಷ್ಟ ಅಂತ. ಮತ್ತು ನಾನು ಮೇಘ ಒಂದು ಪನ್ನೀರ್ ಟಿಕ್ಕಾ ಮತ್ತು ವೆಜ್ ಪಿಜ್ಜಾ ಏನೋ ತೊಗೊಂಡಿದ್ವಿ. ಇಷ್ಟ ಆಯಿತು ನಮಗೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಬಟ್ ಓವರಾಲ್ ನಮಗೆ ಅಂದರೆ ಅಷ್ಟು ಅಂದರೆ ಅದನ್ನು ತಿಂದ್ವಿ, ಲೈಟಾಗಿ ಎಲ್ಲ ತಿಂದ್ವಿ ಅದನ್ನು. ಬಟ್ ಅದೇ ತುಂಬ ಹೊಟ್ಟೆ ತುಂಬಿತು. Because ಅಂದರೆ ಪ್ರೋಟೀನ್ ಇರೋದ್ರಿಂದ ಬ್ರೋಕೋಲಿ ಮತ್ತು ಪ್ರೋಟೀನ್, ಪನ್ನೀರ್ ಎರಡು ಕೂಡ ಪ್ರೋಟೀನ್ ಆಯಿತು. ಸೊ ಹಾಗಾಗಿ ನಮ್ಗೆ ಅದು ಸಾಕಾಯಿತು. ನೆಕ್ಸ್ಟು ನಾವು ಅಲ್ಲಿಂದ ಹೊರಟ್ವಿ. ಅದೆಲ್ಲ ನೋಡಿ ನಮಗೆ ಖುಷಿನೇ ಆಯಿತು. ಫೋಟೋಸ್ ಅಂತೂ ನಮಗೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಫೋಟೋಸ್ ಇರುತ್ತೆ. ಮತ್ತು 4 ಫ್ಲೋರ್ ಇಲ್ಲಿ ಇರುತ್ತೆ. ಸೊ ನಮಗೆ ಯಾವ ಫ್ಲೋರ್ ಬೇಕು ಅಂದರೆ ಅಲ್ಲಿ ಹೋಗ್ಬೋದು. ಟಾಪ್ ಫ್ಲೋರಲ್ಲಿ ನಮಗೆ ಫೋಟೋಶೂಟ್ ಒಂದು ಇರುತ್ತೆ. ಆ್ಯಕ್ಚುಲಿ ಏನು ಗೊತ್ತಾ, ನಾವು ಹೋಗಿ ಅಂದರೆ ನಮ್ಮದು ಜನವರಿ 2 ಹೋಗಿದ್ದೀವಿ. ಅಲ್ಲಿ ಕಾಟೇರ ಫಿಲ್ಮ್ ಡಿ ಬಾಸ್ದು ಪ್ರಮೋಷನ್ ಅಂದರೆ ಪಾರ್ಟಿಗೇನೋ ಅವರು ಜನವರಿ 3ಕ್ಕೆ ಅವರು ಅಲ್ಲಿ ಹೋಗಿದ್ರು ಡಿ ಬಾಸ್. ನಾನು ಅದೇ ಅಂದ್ಕೊಳ್ತಿದ್ದೆ, ಒಂದಿನ ಹೆಚ್ಚು ಕಮ್ಮಿ ನಾವು 3ನೇ ತಾರೀಕು ಹೋಗಿದ್ರೆ ನಾವು ಡಿ ಬಾಸ್ನ ನೋಡ್ಬೋದಿತ್ತು ಅಂತ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟು ಬಂದ್ವಿ. ಮತ್ತು ಇಲ್ಲಿ ಬರ್ಬೇಕಾದ್ರೆ ಬಿಡದಿಯಲ್ಲಿ ಕಾಂತಿ ಸ್ವೀಟ್ಸಲ್ಲಿ ವಿನಯ್ ಕೆಲವೊಂದು ಸ್ವೀಟ್ಸ್ಗಳನ್ನ ತೊಗೊಂಡ್ರು. ಸೊ ಇದು ನನ್ನ birthday ವ್ಲಾಗ್ ಆಗಿರುತ್ತೆ. Thank you.